ಚಾರುಲತೆಗೆ ಮಾತಾಡಬೇಕೆನಿಸಲಿಲ್ಲ. ಸುಮ್ಮನೆ ಹೋಗಿ ಮಲಗಿದಳು. ಮನುಷ್ಯನಲ್ಲಿರುವ ವಿಕಾರಗಳಲ್ಲಿ ಇದು ಕೂಡ ಒಂದೆನಿಸಿತು. ಅವಳಿಗೆ ಅಣ್ಣನ ಸ್ವಭಾವ ಗೊತ್ತು. ಜೀವನದಲ್ಲಿ ಕೆಲವು ಮೌಲ್ಯಗಳನ್ನು ಇಟ್ಟುಕೊಂಡಿದ್ದ. ಹಣದ ಆಸೆಗೆ ಅವನ್ನು ಬಲಿಕೊಡಲಾರ. ಅಂಥ ಪ್ರೇರಣೆಯನ್ನು ಹಚ್ಚಲು ಅವಳು ಸಿದ್ಧವಿಲ್ಲ. ಮಲಗುವ ಮುನ್ನ ಮೂರ್ತಿ ಲಗೇಜ್ ರೆಡಿ ಮಾಡಿಕೊ. ಆರು ಗಂಟೆಗೆ ಟ್ರೈನ್. ನಾವು ಐದು ಹತ್ತಕ್ಕೇ ಮನೆ ಬಿಡಬೇಕು ಸೂಚಿಸಿದ ಬಿಗುವಾಗಿಯೇ. ಮಂಚದ ಮೇಲೆ ಉರುಳಿಕೊಂಡವಳು ಮೇಲಕ್ಕೆ ಏಳಲಿಲ್ಲ. ಅಪ್ಪನ ಮನೆ, ಮಾವನ ಮನೆ ಒಂದೇ ಊರು. ಎರಡೂ ಕಡೆಯೂ ಅವಳ ಬಟ್ಟೆಬರೆಗಳು ಇತ್ತು. ಇನ್ನು ಪ್ಯಾಕ್ ಮಾಡಲು ಏನಿದೆ? ಹತ್ತೇ ನಿಮಿಷದಲ್ಲಿ ಮಡದಿಯನ್ನು ಬಾಹುಗಳಲ್ಲಿ ತುಂಬಿಕೊಂಡ ಮೂರ್ತಿ ಕಣಕಣಗಳಲ್ಲಿ ಉಸಿರಾಡಿದ. ಅದು ಬರೀ ಬಯಕೆ ಎನಿಸಿತು ಚಾರುಲತೆಗೆ. ಬೆಳಗ್ಗೆ ಐದರ ಸುಮಾರಿಗೆ ಬಂದು ಪಕ್ಕದ ಮನೆಯವರು "ನಿಮ್ ತಂದೆ ಫೋನಿದೆ" ಕರೆದೊಯ್ದರು ಮೂರ್ತಿಯನ್ನ. ಐದು ನಿಮಿಷಗಳ ನಂತರ ಬಂದ ಅವನ ಮುಖದಲ್ಲಿ ಕಠಿಣತೆ ಇತ್ತು. ಇಂದು ಕೂಡ ನಿಮ್ಮಮ್ಮ ಹೋಗ್ಬಂದ್ಲು. ಅಪ್ಪ ಮಗ್ನ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಪೂಜಾ ನೆನ್ನೆ ಇಡೀ ದಿನ ಏನೂ ತಿನ್ನಲಿಲ್ಲ. ಚಾರುಲತಾ ಇಂದ್ಲೇ ಈ ಕೆಲ್ಸ ಆಗ್ಬೇಕು ಫೋನ್ನಲ್ಲಿ ಮಗನಿಗೆ ಎಚ್ಚರಿಕೆ ನೀಡಿದರು. ಒಳಗೆ ಬಂದವನೇ ಕ್ರಾಪ್ನ ಕೂದಲಲ್ಲಿ ಕೈ ಹಾಕಿ ಕಿತ್ತ. ಆರಾಮಾಗಿ ಸಾಗುತ್ತಿದ್ದ ದಾಂಪತ್ಯಕ್ಕೆ ಇಂಥ ಒಂದು ವಿಘ್ನ ಅವನಿಗೆ ಪೂರ್ತಿ ತಲೆಕೆಟ್ಟಂತಾಯಿತು. ಮಾವನವ್ರು ಏನ್ಹೇಳಿದ್ರು? ಸ್ನಾನ ಮಾಡಿ ತಲೆಗೆ ಟವೆಲ್ ಸುತ್ತಿಕೊಂಡು ಬಂದ ಚಾರುಲತೆ ಕೇಳಿದಳು. ಕೂತಿದ್ದವನು ಎದ್ದು ನಿಂತು ಮುಷ್ಟಿ ಬಿಗಿ ಹಿಡಿದು ತೋರುಬೆರಳೆತ್ತಿ ಬಿ ಕೇರ್ಫುಲ್. ಪೂಜಾನ ನವೀನ್ ವಿವಾಹವಾಗ್ಲೇಬೇಕು. ಇಲ್ಲದಿದ್ದರೆ ಪರಿಣಾಮ ನೆಟ್ಟಗಾಗೋಲ್ಲ ಎಂದವನು ಟವೆಲನ್ನು ಹೆಗಲ ಮೇಲೆ ಹಾಕಿಕೊಂಡು ಸ್ನಾನಕ್ಕೆ ಹೋದ. ತೀರಾ ಅವಿವೇಕಿಯಾಗಿ ಕಂಡ ಮೂರ್ತಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ವಿವಾಹಗಳು ಎಷ್ಟು ಮುಖ್ಯವೋ ಸಂಗಾತಿಯ ಆಯ್ಕೆಯಲ್ಲಿ ಅವರದೇ ಹೆಚ್ಚಿನ ಪಾಲು. ಇಷ್ಟೂ ಅರ್ಥವಾಗದೆ? ತೀರಾ ಬೇಸರದಿಂದಲೇ ರೆಡಿಯಾಗಿ ಮೂರ್ತಿಗೆ ಒಂದು ಕಪ್ ಕಾಫಿ ತಂದಿಟ್ಟಳು. ನವೀನ್ ಈಗಾಗಲೇ ತನ್ನ ಸಂಗಾತಿಯನ್ನು ಆರಿಸಿಕೊಂಡಿದ್ದಾನೆ. ನಮ್ಮ ಹೋಗುವಿಕೆಯಿಂದ ಯಾವುದೇ ಪ್ರಯೋಜನವಾಗದು. ಪೂಜಾಗೆ ಬೇರೆ ಸಂಬಂಧ ನೋಡೋಣ. ಒತ್ತಾಯದ ವಿವಾಹಗಳಿಂದ ಯಾರೂ ಸುಖಿಗಳಾಗುವುದಿಲ್ಲ ಮುಂದಿನ ಚಿತ್ರವನ್ನು ಬಿಡಿಸಿಟ್ಟಳು ಅತ್ಯಂತ ನವಿರಾಗಿ. ಕಾಫಿಯ ಕಪ್ನ ಗೋಡೆಗೆ ಎಸೆದ. ಅದ್ನ ಆಮೇಲೆ ಯೋಚಿಸೋಣ. ನವೀನ್ ಪೂಜಾ ಮದುವೆ ಆಗ್ಲೇಬೇಕು. ಅವಳ ಜೊತೆ ಓಡಾಡಿ ಈಗ ತಪ್ಸಿಕೊಳ್ಳೋಕಾಗಲ್ಲ ಕನಲಿದ. ಮಾತು ಬೇಡವೆನಿಸಿತು ಚಾರುಲತೆಗೆ. ಆದರೆ ಅವನ ಮಾತಿನ ರೀತಿಗೆ ಗಾಬರಿಗೊಂಡಳು. ನವೀನ್ ಸರಿಸಿ ಸರಳ ಮಾತಿನವ.
ಆಕರ್ಷಕವಾಗಿ ಹರಟುತ್ತಿದ್ದ. ಇವಳು ಮೂರ್ತಿಯ ವಿವಾಹ ಗೊತ್ತಾದ ಮೇಲೆ ಪದೇ ಪದೇ ಬರುತ್ತಿದ್ದ ಪೂಜಾ ಅವನನ್ನು ಡ್ರಾಪ್ ಮಾಡುವಂತೆ ಗೋಗರೆಯುತ್ತಿದ್ದಳು. ಕೆಲವೊಮ್ಮೆ ಬಲವಂತ ಮಾಡಿ ಶಾಪಿಂಗ್ಗೆ ಕರೆದೊಯ್ದದ್ದೂ ಉಂಟು. ಒಂದೆರಡು ಸಲ ಕಾಡೀ ಬೇಡಿ ಫಿಲಂಗೆ ಕೂಡ ಹೋಗಿದ್ದರು ಜೊತೆಯಲ್ಲಿ. ಅವನ ಸ್ನೇಹಮಯ ಆಕರ್ಷಕ ವ್ಯಕ್ತಿತ್ವವನ್ನು ಇಷ್ಟಪಟ್ಟಿರಬಹುದು. ಇಲ್ಲ ಅವನನ್ನು ತಪ್ಪಿತಸ್ಥನನ್ನಾಗಿ ಮಾಡಿ ಶಿಕ್ಷೆ ವಿಧಿಸಲು ಸಾಧ್ಯವೇ? ಕಾಫಿ ಅಲ್ಲಿಯೇ ತಣ್ಣಗಾಯಿತು. ಸ್ಟೇಷನ್ಗೆ ಬಂದಾಗ ಟ್ರೈನ್ ಹೊರಟು ನಿಂತಿತ್ತು. ಇಬ್ಬರೂ ಹತ್ತಿದರು. ಯಾರ ಮುಖದಲ್ಲೂ ಗೆಲುವಿಲ್ಲ. ಹೆಚ್ಚಿನ ಆತಂಕ ಮೂರ್ತಿಗೂ ಇತ್ತು. ಇಲ್ಲಿ ತಂದೆಯ ಪ್ರೆಸ್ಟೀಜ್ ಜೊತೆ ಪೂಜಾಳ ಆಟವನ್ನೂ ಲೆಕ್ಕ ಹಾಕಬೇಕಾಗಿತ್ತು. ಏನು ಮಾತಾಡಬೇಕೋ ತಿಳಿಯದಾಯಿತು. ಕಿಟಕಿಯಿಂದ ಹೊರಗೆ ನೋಡುತ್ತ ಕೂತ. ಇವನಿಗೆ ಕೆಲಸ ಸಿಕ್ಕಾಗ ಇನ್ನು ಸಾಕು ಒಂಟಿ ಜೀವ್ನ. ಅಕೌಂಟ್ಸ್ ಸೆಕ್ಷನ್ನಲ್ಲಿ ಕೆಲಸ ಮಾಡ್ತಾ ಇರೋ ವಾಸುದೇವಯ್ಯನಿಗೆ ಒಬ್ಬ ಮಗಳಿದ್ದಳು. ಅಂಥ ದೊಡ್ಡ ಅನುಕೂಲವೇನಿಲ್ಲ. ಒಳ್ಳೆ ಜನ. ಹುಡುಗಿನೂ ಚೆನ್ನಾಗಿದ್ದಾಳೆ. ನಿಮ್ಮಮ್ಮನಿಗೆ ಒಪ್ಪಿಗೆಯೇ? ನೀನೊಮ್ಮೆ ನೋಡಿ ಬಿಡು ಅಂದರು.